ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ತೊಂಬತ್ತಾರನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ.
ನಾವು ಕಳೆದ ವಿಡಿಯೋಲ್ಲಿ is, am, R ಇದರ ಜೊತೆ ಟೂ ಅನ್ನು ಬಳಸಿಕೊಂಡು ವಾಕ್ಯವನ್ನು ರಚಿಸಿ ಆ ವಾಕ್ಯಗಳ ಅರ್ಥ ಏನು ಅನ್ನೋದನ್ನು ಕಲ್ತಿದ್ವಿ ಅಲ್ವಾ? ಈ ವಿಡಿಯೋಲಿ ನಾವು ಕಳೆದ ವಿಡಿಯೋಲಿ ಕಲ್ತಂತಹ is, am, R ಟೂವಿನ ಪ್ಯಾಸಿವ್ ರೂಪವನ್ನು ಕಲಿಯೋಣ, ಸರಿನಾ? ಇಲ್ಲಿ ನಾವು ಬಳಸುತ್ತಿರುವಂತಹ ಸ್ಟ್ರಕ್ಚರ್ ಮೊದಲು ಸಬ್ಜೆಕ್ಟ್, ಆಮೇಲೆಗೆ is, am, R, ಆಮೇಲೆ ಟು ಬಂದು ಬಿ ಬರ್ತದೆ. ಬಿ ಬಂದು ವರ್ಬಿನ ಥರ್ಡ್ ರೂಪ ಬರ್ತದೆ, ಸರಿನಾ? ಕಳೆದ ವಿಡಿಯೋಲಿ ನಾವು ಕಲ್ತದ್ದು ಮೊದಲು ಸಬ್ಜೆಕ್ಟ್ ಬರ್ತಿತ್ತು, ಆಮೇಲೆ is, am, R ಬಂದು ಟು ಬಂದು ವರ್ಬಿನ ಮೊದಲ ರೂಪ ಬರ್ತಿತ್ತು. ಇದನ್ನು ನಾವು ಕಳೆದ ವಿಡಿಯೋಲಿ ಕಲ್ತದ್ದು. ಈಗ ಇಲ್ಲಿ ಏನು ವ್ಯತ್ಯಾಸ ಅಂದರೆ ಟು ಜೊತೆ ಬಿ ಬರ್ತದೆ. ಟು ಬಿ ಬಂದು ಇಲ್ಲಿ ನಾವು ವರ್ಬಿನ ಮೂರನೇ ರೂಪವನ್ನು ಬಳಸ್ತೇವೆ, ಸರಿನಾ? ಹೀಗೆ ಬಂದರೆ ಆ ವಾಕ್ಯದ ಅರ್ಥ ಏನಿರ್ತದೆ ಅಂದರೆ ಯಾವುದೋ ಒಂದು ಕೆಲಸ ಆಗಲಿಕ್ಕೆ ಬಾಕಿ ಉಂಟು ಅಥವಾ ಆಗಬೇಕಿದೆ ಅಂತ ಅರ್ಥ ಆಯ್ತಾ? ಉದಾಹರಣೆಯನ್ನು ನೋಡೋಣ. This car has to be repaired ಅಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಿದೆ ಅಥವಾ ಮಾಡಬೇಕಾಗಿದೆ ಅಂತ ಅಲ್ವಾ? ಈ ವಾಕ್ಯವನ್ನು ರಚಿಸುವುದು ಹೇಗಂತ ನಮ್ಗೆ ಗೊತ್ತುಂಟು, ಕಲ್ತಿದ್ದೇವೆ. This car is to be repaired ಅಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಿದೆ ಅಥವಾ ಮಾಡಬೇಕಾಗಿದೆ ಅಂತಲೇ ಅರ್ಥ. ಇಲ್ಲಿ ನೋಡಿ, this car ಅನ್ನುವಂಥದ್ದು ಸಬ್ಜೆಕ್ಟ್, ಇದು ಸಿಂಗ್ಯುಲರ್ ಆದ್ರಿಂದ ಈಸ್ ಅನ್ನು ಬಳಸಿದ್ದೇವೆ, ಈಸ್. ಆಮೇಲೆ ಟು ಬಿ ಬಂದಿದೆ, ಟು ಬಿ ಬಂದಿದೆ. ಆಮೇಲೆ ರಿಪೇರ್ಡ್ ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ, ಅದು ಬಂದಿದೆ. This car is to be repaired ಅಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಾಗಿದೆ ಅಥವಾ ಮಾಡಬೇಕಿದೆ ಅಂತ ಅರ್ಥ, ಸರಿನಾ? ಈಗ ಈ ವಾಕ್ಯಕ್ಕೂ ಈ ವಾಕ್ಯಕ್ಕೂ ಏನು ವ್ಯತ್ಯಾಸ ಅಂದರೆ, ಹ್ಯಾಸ್ ಟು ಬಿ ಬಳಸ್ಕೊಂಡು ಹೇಳಿದರೆ ಅಲ್ಲೊಂಥರ ಕಂಪಲ್ಷನ್ ಉಂಟು ಅಥವಾ ಒತ್ತಾಯ ಉಂಟು ಅಥವಾ ಆ ಕೆಲಸ ಆಗಲೇಬೇಕು ಅನ್ನುವಂಥದ್ದು ಉಂಟು. ಈ ಕಾರನ್ನು ರಿಪೇರಿ ಮಾಡಬೇಕಿದೆ, ಮಾಡಬೇಕಾಗಿದೆ, ಹ್ಯಾಸ್ ಟು ಬಿ ರಿಪೇರ್ಡ್ ಅಂದರೆ ಆ ಕೆಲಸ ಆಗಲೇಬೇಕು ಅನ್ನುವ ಒಂದು ಒತ್ತಾಯ ಉಂಟು. ಆದರೆ ಇಲ್ಲಿ is to be repaired ಅಂತ ಹೇಳಿದರೆ ಆ ಕೆಲಸ ಆಗಬೇಕಿದೆ ಅಥವಾ ಆ ಕೆಲಸ ಆಗಲಿಕ್ಕೆ ಬಾಕಿ ಉಂಟು ಅಂತೇಳಿ ಹೇಳುವಂಥದ್ದು ಅಷ್ಟೇ. ಅದು ಮಾಡಲೇಬೇಕು ಅನ್ನುವ ಒತ್ತಾಯ ಇಲ್ಲ.
This car is to be repaired. ಈ ಕಾರನ್ನು ರಿಪೇರಿ ಮಾಡಬೇಕಾಗಿದೆ, ಮಾಡಬೇಕಿದೆ ಅಂತೇಳಿ ಹೇಳುವಂಥದ್ದು. ಆಯಿತಾ? ಹ್ಯಾಸ್ ಟು ಬಿಕ್ಕಿಂತ ಸ್ವಲ್ಪ ಪೊಲೈಟ್ ಆಗಿ ಹೇಳುವಂಥದ್ದು is to B ಅಂಥೇಳಿ. ಇಲ್ಲಿ ಒತ್ತಾಯ ಉಂಟು, ಇಲ್ಲಿ ಒತ್ತಾಯ ಇಲ್ಲ, ಅಷ್ಟೇ ವ್ಯತ್ಯಾಸ. ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. The road is to be built ಅಂದರೆ ರಸ್ತೆ ನಿರ್ಮಾಣವಾಗಬೇಕಿದೆ ಅಥವಾ ಬೇಕಾಗಿದೆ. The road ಅನ್ನುವಂಥದ್ದು ಸಬ್ಜೆಕ್ಟ್ ಇಲ್ಲಿ, ಆಮೇಲೆ is to B, ಆಮೇಲೆ ಬಿಲ್ಟ್ ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ. ರಸ್ತೆ ನಿರ್ಮಾಣವಾಗಬೇಕಿದೆ ಅಂದರೆ ಆ ಕೆಲಸ ಆಗಲಿಕ್ಕೆ ಬಾಕಿ ಉಂಟು ಅಂಥೇಳಿ ಹೇಳುವಂಥದ್ದು, ಮಾಡಬೇಕು ಅಂಥೇಳಿ. The thieves are to be arrested. ಕಳ್ಳರನ್ನು ಬಂದ್ ಬಂಧಿಸಬೇಕಿದೆ ಅಥವಾ ಬಂಧಿಸಬೇಕಾಗಿದೆ. ಕಳ್ಳರಿದ್ದಾರಲ್ಲ ಅವರನ್ನು ಹಿಡಿಬೇಕು, ಆ ಹಿಡಿಯುವ ಕೆಲಸ ಬಾಕಿ ಉಂಟು ಅಂತೇಳಿ ಹೇಳುವಂಥದ್ದು. The thieves ಅನ್ನುವಂಥದ್ದು ಸಬ್ಜೆಕ್ಟ್ ಇಲ್ಲಿ, ಇದು ಪ್ಲೂರಲ್ ಆದ್ದರಿಂದ ಆರ್ ಟು ಬಿ ಅನ್ನು ಬಳಸಿದ್ದೇವೆ. The thieves are to be arrested. Arrested ಅನ್ನುವಂಥದ್ದು ಇಲ್ಲಿ ವರ್ಬಿನ ಮೂರನೇ ರೂಪ. ಸರಿನಾ? Next, what is to be done. ಇಲ್ಲಿ ಪ್ರಶ್ನೆ, ಏನು ಮಾಡಬೇಕಿದೆ, ಏನು ಮಾಡಬೇಕಾಗಿದೆ ಅಂದರೆ ಏನು ಮಾಡಲಿಕ್ಕೆ ಬಾಕಿ ಉಂಟು. What is to be done, ಏನು ಮಾಡಬೇಕಿದೆ. ಆಯ್ತಾ? Next, the movie is to be continued ಅಂದರೆ ಸಿನಿಮಾ ಮುಂದುವರೆಯಬೇಕಿದೆ, ಸಿನಿಮಾ ಮುಂದುವರೆಯಬೇಕಾಗಿದೆ. The movie is to be continued. ನೀವು ಪಿಕ್ಚರಲ್ಲಿ ನೋಡಿರ್ಬೋದು, ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಪಿಕ್ಚರ್ ಇರ್ತಾವಲ್ಲ ಕೆಲವುದೆಲ್ಲ, ಟ್ರಿಲಜಿ ಅಂತೇಳಿ ನಾವು ಹೇಳ್ತೇವೆ. ಭಾಗ ಒಂದು ಆದ ತಕ್ಷಣ ಕೊನೆಯಲ್ಲಿ ಟು ಬಿ ಕಂಟಿನ್ಯೂಡ್ ಅಂಥೇಳಿ ಕೊಡ್ತಾರೆ. ಅಂದರೆ ಈ ಸಿನಿಮಾ ಇಂದು ಇನ್ನೂ ಕೂಡ ಮುಂದುವರೆಯಬೇಕಿದೆ, ಮುಂದುವರೆಯುತ್ತದೆ ಅಂಥೇಳಿ ಹೇಳುವಂಥದ್ದು, ಮುಂದುವರಿಲಿಕ್ಕೆ ಬಾಕಿ ಉಂಟು ಅಂಥೇಳಿ ಹೇಳುವಂಥದ್ದು, ಟು ಬಿ ಕಂಟಿನ್ಯೂಡ್ ಅಂಥೇಳಿ. ಸರಿನಾ? Next, are these tablets to be taken after a meal ಅಂದರೆ ಈ ಮಾತ್ರೆಗಳನ್ನು ಊಟದ ನಂತರ ತೆಗೆದುಕೊಳ್ಳಬೇಕೇ? ಈ ಮಾತ್ರೆಗಳನ್ನು ಊಟದ ನಂತರ ತೆಗೆದುಕೊಳ್ಳಬೇಕೇ? Are these tablets to be taken after a meal? ಈ ಥರ. ಸರಿನಾ? ಈಗ ನಾವು ಈ ಎಲ್ಲ ಸಂದರ್ಭಗಳಲ್ಲಿ ಈ ಸ್ಟ್ರಕ್ಚರನ್ನು ಬಳಸಬೇಕು. ಈ ಎಲ್ಲ ಸಂದರ್ಭಗಳು ಯಾವುವು ಅಂದರೆ ನಾವು ಕಳೆದ ವಿಡಿಯೋಲ್ಲಿ ಕಲ್ತಂತಹ ಸ್ಟ್ರಕ್ಚರ್ನದ್ದು. ಕಳೆದ ವಿಡಿಯೋಲ್ಲಿ ನಾವು is, am, R ಹಾಗೂ ಟು ಬಳಸ್ಕೊಂಡು ವಾಕ್ಯವನ್ನು ರಚಿಸುವುದು ಕಲ್ತ್ವಿ ಅಲ್ವಾ?
ಎಲ್ಲೆಲ್ಲಿ ನಾವು ಆ ಸ್ಟ್ರಕ್ಚರನ್ನು ಬಳಸ್ತೇವೋ ಅಲ್ಲಿಯೇ ಕೂಡ ಈ ಸ್ಟ್ರಕ್ಚರನ್ನು ಬಳಸ್ತೇವೆ. ಅಂದರೆ formal planned events, instructions, rules, command ಅಥವಾ ಆರ್ಡರ್ಸ್, ಪ್ಲ್ಯಾನ್ ಇವುಗಳನ್ನೆಲ್ಲ ಹೇಳಲಿಕ್ಕೆ ನಾವು ಈ ಸ್ಟ್ರಕ್ಚರನ್ನು ಬಳಸ್ತೇವೆ, ಬಳಸಬಹುದು. ಸರಿನಾ? ಅಂದರೆ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ವಿಡಿಯೋಲ್ಲಿ ಆಕ್ಟಿವ್ ವಾಯ್ಸನ್ನು ಕಲ್ತ್ವಿ. ಈ ಸೆಂಟೆನ್ಸ್ ಇದು, ಈ ಸೆಂಟೆನ್ಸ್ ಸ್ಟ್ರಕ್ಚರ್ ಇದು. ಆಕ್ಟಿವ್ ವಾಯ್ಸನ್ನು ನಾವು ಎಲ್ಲೆಲ್ಲಿ ಬಳಸ್ತೇವೋ ಅಲ್ಲೆಲ್ಲವೂ ಕೂಡ ನಾವು ಪ್ಯಾಸಿವ್ ವಾಯ್ಸನ್ನು ಬಳಸಬಹುದು. ಪ್ಯಾಸಿವ್ ವಾಯ್ಸಲ್ಲಿ ನಾವು ಯಾರಿಂದ ಕೆಲಸ ಆಗಬೇಕು ಅಂತ ಹೇಳೋದಿಲ್ಲ ಅಷ್ಟೇ, ಅದು ಬಿಟ್ಟು ಮತ್ತೆ ಉಳಿದಿದ್ದೆಲ್ಲ ಹೇಳ್ತೇವೆ. ಸರಿನಾ? ನೆಕ್ಸ್ಟ್ ಸಬ್ಜೆಕ್ಟ್ ಬಂದು ವಾಸ್ ಹಾಗೂ ವರ್, ವಾಸ್ ಅಥವಾ ವರ್ ಬಂದು ಟು ಬಿ ಬಂದು ವರ್ಬಿನ ಮೂರನೇ ರೂಪ ಬಂದರೆ ಕೆಲಸ ಆಗಬೇಕಿತ್ತು ಅನ್ನುವ ಅರ್ಥ ಬರ್ತದೆ. ಆಯ್ತಾ? ಉದಾಹರಣೆಗಳನ್ನು ನೋಡೋಣ. This car had to be repaired ಅಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಿತ್ತು ಅಂತ ಅಥವಾ ಮಾಡಬೇಕಾಗಿತ್ತು ಅಂತ. This car was to be repaired ಅಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಿತ್ತು ಅಥವಾ ಮಾಡಬೇಕಿ ಮಾಡಬೇಕಾಗಿತ್ತು ಅಂತಲೇ ಅರ್ಥ. ಇಲ್ಲಿ ಏನು ಅರ್ಥ ಅಂದರೆ ಆ ಕಾರನ್ನು ರಿಪೇರಿ ಮಾಡುವ ಅವಶ್ಯಕತೆ ಇತ್ತು ಅಂತ, ಮಾಡಲೇಬೇಕಿತ್ತು ಅಂಥೇಳಿ. ಇಲ್ಲಿ ಏನು ಅರ್ಥ ಅಂದರೆ ಆ ಕೆಲಸವನ್ನು ಅಥವಾ ರಿಪೇರಿಯನ್ನು ಮಾಡುವಂತಹ ಕೆಲಸ ಬಾಕಿ ಇತ್ತು ಅಂತ. ಈ ಎರಡೂ ವಾಕ್ಯಗಳಲ್ಲೂ ಈ ಎರಡು ವಾಕ್ಯಗಳು ಪಾಸ್ಟ್ ಟೆನ್ಸ್ನಲ್ಲಿ ಇದ್ದಾವೆ. ಸರಿನಾ? ಎರಡರಲ್ಲಿಯೂ ಕೂಡ ಯಾವುದೋ ಒಂದು ಕೆಲಸ ನಡಿಬೇಕಿತ್ತು ಅಂತಲೇ ಹೇಳ್ತಾ ಇರುವಂಥದ್ದು. ಇಲ್ಲಿ ಒತ್ತಾಯ ಉಂಟು, ಇಲ್ಲಿ ಒತ್ತಾಯ ಇಲ್ಲ. ಆಯ್ತಾ? ಈಗ ಈ ಎರಡೂ ವಾಕ್ಯಗಳನ್ನು ಎರಡೆರಡು ಅರ್ಥಗಳಲ್ಲಿ ತಿಳ್ಕೊಳ್ಬೋದು. This car had to be repaired ಅಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಿತ್ತು ಅಂದರೆ ರಿಪೇರಿ ಮಾಡಲಿಲ್ಲ ಇನ್ನೂ ಅನ್ನುವ ಅರ್ಥ ಒಂದು. ಈ ಕಾರನ್ನು ರಿಪೇರಿ ಮಾಡಬೇಕಿತ್ತು, ಆದರೆ ಟೈಮ್ ಸಿಗಲಿಲ್ಲ, ಮಾಡಲಿಲ್ಲ ಅನ್ನುವ ಅರ್ಥ ಒಂದು. ಅದೇ ಅರ್ಥ ಇಲ್ಲಿ ಕೂಡ ಬರ್ತದೆ. ಈ ಕಾರನ್ನು ರಿಪೇರಿ ಮಾಡಬೇಕಿತ್ತು, ಆದರೆ ಟೈಮ್ ಸಿಗಲಿಲ್ಲ, ಮಾಡಲಿಲ್ಲ, ಇದು ಒಂದು ಅರ್ಥ. ಇನ್ನೊಂದು ಅರ್ಥ ಏನಂದರೆ ಈ ಕಾರನ್ನು ರಿಪೇರಿ ಮಾಡಬೇಕಿತ್ತು, ಅದು ಮಾಡಿಸ್ಕೊಂಡು ನಾನು ಬಂದೆ, ಹಾಗಾಗಿ ಲೇಟ್ ಆಯಿತು ಅಂತ. ಅಂದರೆ ಕೆಲಸ ಆಗಿದೆ, ಕಾರನ್ನು ರಿಪೇರಿ ಮಾಡಬೇಕಿತ್ತು, ಮಾಡಿ ಆಯಿತು, ಅದಕ್ಕೋಸ್ಕರ ಮಾಡ್ಕೊಂಡು ಬರುವಷ್ಟರೊಳಗೆ ಲೇಟ್ ಆಯಿತು ಅಂತೇಳಿ ಹೇಳುವಂಥದ್ದು. ಸೊ ಈ ಎರಡು ಅರ್ಥಗಳಲ್ಲಿ ಬಳಸ್ಬೋದು. ಇಲ್ಲೂ ಕೂಡ ಅಷ್ಟೇ, ಕಾರನ್ನು ರಿಪೇರಿ ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ಟೈಮ್ ಆಯಿತು, ಲೇಟ್ ಆಯಿತು ಅಂತೇಳಿ ಹೇಳುವಂಥದ್ದು. ಎರಡೂ ಅರ್ಥಗಳಲ್ಲಿ ಎರಡೂ ವಾಕ್ಯಗಳನ್ನು ನಾವು ಬಳಸಬಹುದು, ಸಂದರ್ಭಕ್ಕೆ ತಕ್ಕನಾಗಿ ಬಳಸಬೇಕಾಗ್ತದೆ. ಸರಿನಾ?
ಸೊ ವಾಸ್ ಟು ಬಿ ಅಥವಾ ವರ್ ಟು ಬಿ ಬಳಸ್ಕೊಂಡು ವಾಕ್ಯವನ್ನು ರಚಿಸಿದರೆ ಯಾವುದೋ ಒಂದು ಕೆಲಸ ಆಗಲಿಕ್ಕೆ ಬಾಕಿ ಇತ್ತು ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಉದಾಹರಣೆಗಳನ್ನು ನೋಡೋಣ. Our room was to be cleaned ಅಂದರೆ ನಮ್ಮ ಕೋಣೆಯನ್ನು ಸ್ವಚ್ಛಗೊಳಿಸಬೇಕಿತ್ತು ಅಥವಾ ಬೇಕಾಗಿತ್ತು ಅಂತ. Our room was to be cleaned. You were not to be sent with him ಅಂದರೆ ನಿನ್ನನ್ನು ಅವನೊಂದಿಗೆ ಕಳುಹಿಸಬಾರದಿತ್ತು. You were not to be sent with him, ನಿನ್ನನ್ನು ಅವ್ರ ಜೊತೆ ಕಳಿಸಬಾರ್ದಿತ್ತು. Was cricket not to be played tonight? ಇಂದು ರಾತ್ರಿ ಕ್ರಿಕೆಟ್ ಆಡಬಾರ್ದಿತ್ತೆ? Was cricket not to be played tonight? Who was to be informed? ಯಾರಿಗೆ ತಿಳಿಸಬೇಕಿತ್ತು, ಯಾರಿಗೆ ತಿಳಿಸಬೇಕಾಗಿತ್ತು? Who was to be informed? Was this letter not to be written? ಈ ಪತ್ರ ಬರೆಯಬಾರ್ದಿತ್ತೆ? Was this letter not to be written? ಈ ಪತ್ರ ಬರೆಯಬಾರ್ದಿತ್ತೆ? ಈ ಥರ. ಸರಿನಾ? ನಿಮಗೆ is, am, are, to be ಬಳಸ್ಕೊಂಡು ವಾಕ್ಯವನ್ನು ರಚಿಸಲಿಕ್ಕೆ ಗೊತ್ತಾಗಿದೆ ಅಂತ ಹೇಳಿ ತಿಳ್ಕೊಂಡಿದ್ದೇನೆ. ಈಗ ಎಕ್ಸಸೈಸ್ ಆಗಿ ನೀವು ಒಂದು ಐದು ವಾಕ್ಯಗಳನ್ನು ರಚಿಸಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸರಿನಾ?